ಇದು ನಮ್ಮನೇಲಿ ಬಾಣಂತಿಯರಿಗೆ ಅಥವಾ ಕೆಮ್ಮು, ನೆಗಡಿ, ಶೀತ ಆದ ಮಕ್ಕಳಿಗೆ, ದೊಡ್ಡೋರಿಗೆ ಜಾಸ್ತಿ ಮಾಡೋ ಜೀರಿಗೆ ಬಜ್ಜಿ ಅಥವಾ ಜೀರಿಗೆ ಸಾರು ರೆಸಿಪಿ. ಇದು ಬಿಸಿ ಬಿಸಿ ಅನ್ನಕ್ಕೆ, ಮುದ್ದೆಗೆ ತುಂಬಾನೇ ರುಚಿಯಾಗಿರುತ್ತೆ. ಮಾಡಕ್ಕೆ ಬಾಣ್ಲಿಗೆ ಎಣ್ಣೆ, ಈರುಳ್ಳಿ, ಬೆಳ್ಳುಳ್ಳಿ, ಜೀರಿಗೆ ಹಾಕಿ ಫ್ರೈ ಮಾಡಿ. ಇದಕ್ಕೆ ಕರಿಬೇವಿನ ಸೊಪ್ಪು, ಒಣ ಕೊಬ್ಬರಿ ತುರಿ, ಕಾಳುಮೆಣಸು, ಖಾರಕ್ಕೆ ತಕ್ಕಂತೆ ಬೇಳೆ ಸಾರು ಪುಡಿ, ಹುಣಸೆ ಹಣ್ಣನ್ನ ಹಾಕಿ ಹುರಿದು ಪೂರ್ತಿ ತಣ್ಣಗಾದ್ಮೇಲೆ ಮಿಕ್ಸರ್ ಜಾರ್ಗೆ ಹಾಕಿ ರುಬ್ಬಿಟ್ಕೊಂಡು ಬಾಣ್ಲಿಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಹಿಂಗು, ಈರುಳ್ಳಿ, ಕರಿಬೇವಿನ ಸೊಪ್ಪು, ಒಣಮೆಣಸಿನ್ಕಾಯಿನ ಹಾಕಿ ಫ್ರೈ ಮಾಡಿ. ಇದಕ್ಕೆ ರುಬ್ಬಿರೋ ಖಾರ, ಕನ್ಸಿಸ್ಟೆನ್ಸಿ ತಕ್ಕಂಗೆ ನೀರು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಬೆಲ್ಲ ಹಾಕಿ ಎಲ್ಲ ಹೊಂದೋ ತನಕ ಒಂದ್ ಐದು ನಿಮಿಷ ಇದನ್ನ ಕುದಿಸಿದ್ರೆ ಜೀರಿಗೆ ಬಜ್ಜಿ ತಯಾರಾಗತ್ತೆ. ಇದನ್ನೆಲ್ಲ ಮಾಡಿ ದೀಪಾವಳಿ ಹಬ್ಬಕ್ಕೆ ನಾನು pure silver with gold polish jewellery ತಗೊಳಕ್ಕೆ ಅಂತ ಮೈಸೂರು ದೇವರಾಜ ಅರಸ್ ರೋಡಲ್ಲಿರೋ ಸಂಜಯ್ ಜುವೆಲರ್ಸ್ ಹೋಗಿದ್ದೆ. ಇವ್ರದೇ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇರೋದ್ರಿಂದ huge variety of collection with reasonable price ಅಲ್ಲಿ ಸಿಗ್ತಾ ಇದೆ. ಇವ್ರ ಹತ್ರ ಸ್ಟಡ್ಸ್, ಜುಮ್ಕಾಸ್, ನೆಕ್ಲೆಸ್, ಹಾರ, ಬ್ಯಾಂಗಲ್ಸ್ ಅಂತ ಎಲ್ಲ ಆಕ್ಸೆಸರೀಸ್ ಅವೈಲೇಬಲ್ ಇದೆ. ಇದಕ್ಕೆಲ್ಲ ten years warranty on polish ಕೂಡ ಸಿಗುತ್ತೆ. ಅಷ್ಟೇ ಅಲ್ಲ, huge variety of daily wear silver jewellery like ring, mangalsutra, earring set ಎಲ್ಲ ಸಿಗುತ್ತೆ, which are very good for daily wear and gifting purpose. ಇದು ಮೈಸೂರಲ್ಲಿ ಮಾತ್ರ ಅಲ್ಲ, Bangalore R T Street, Chickpet, third block, Jayanagar, second floor, Mantri Mall ಮತ್ತೆ ಅವೆನ್ಯೂ ರೋಡಲ್ಲಿ ಕೂಡ ಈ ಸ್ಟೋರ್ಸ್ ಅವೈಲೇಬಲ್ ಇದೆ. ಯಾರಿಗಾರು ಇಂಟ್ರೆಸ್ಟ್ ಇದ್ರೆ ಚೆಕ್ ಮಾಡಿ.